ನಾವು ಅವ್ರ ಹತ್ರ ಹೇಳಿದ್ರು ಕೂಡ ಅವ್ರು ಕಲ್ಕತ್ತಾಗ ಹೋಗಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನಿಮ್ಮ ಹತ್ರ ಸಾಗುದಿಲ್ಲ, ಅವ್ರ ಹತ್ರ ಸಾಗುದಿಲ್ಲ ಸರ್. ನಮ್ದೆಂತ ಮನವಿ ಕೊಡ್ತೇವೆ, ಹೋಗ್ತೇವೆ ಅಷ್ಟೇ.
ಪಶ್ಚಿಮ ಬಂಗಾಳದಲ್ಲಿ ಯುವ ವೈದ್ಯೆಯ ಹತ್ಯೆಗೆ ಸಿಡಿದೆದ್ದ ವೈದ್ಯರ ಸಮೂಹ ಮಂಗಳೂರಿನಲ್ಲಿ ಬೃಹತ್ ಪಾದಯಾತ್ರೆಯ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಆಗಮಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಹತ್ಯಾ ಆರೋಪಿಗಳ ವಿರುದ್ಧ ಕ್ಷಿಪ್ರ ತನಿಖೆಗೆ ಒತ್ತಾಯಿಸಿ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಅರ್ಪಿಸಿತು. ಸಿಬಿಐ ತನಿಖೆಯನ್ನ ಚುರುಕುಗೊಳಿಸಬೇಕು, ವೈದ್ಯೆಯ ಹತ್ಯೆಗೆ ಕಾರಣರಾದವರನ್ನ ಗಲ್ಲಿಗೇರಿಸಬೇಕು ಎಂದು ಘೋಷಣೆಗಳನ್ನು ಕೂಗಲಾಯಿತು. ಶನಿವಾರ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಆಸ್ಪತ್ರೆ, ಹೊರರೋಗಿ ವಿಭಾಗ, ಕ್ಲಿನಿಕ್ಗಳು, ಎಲ್ಲಾ ಚಿಕಿತ್ಸಾ ಸೌಲಭ್ಯಗಳನ್ನು ಮುಚ್ಚಿದ ವೈದ್ಯ ಸಮೂಹ ಮಂಗಳೂರಿನಲ್ಲಿ ಸಭೆ ಸೇರಿತು. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕಚೇರಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಶಾಂತಿಯುತ ಮೆರವಣಿಗೆಯಲ್ಲಿ ಸಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದರು. ಜಿಲ್ಲಾಧಿಕಾರಿಗಳಿಗೆ ಮನವಿ ಅರ್ಪಿಸುವುದಾಗಿ ವೈದ್ಯರ ಸಂಘ ಪೊಲೀಸರಲ್ಲಿ ಮನವಿ ಮಾಡಿದಾಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪ್ರವೇಶ ನೀಡಲು ಪೊಲೀಸರು ನಿರಾಕರಿಸಿದರು. ಪ್ರತಿಭಟನೆಯಲ್ಲಿ ಸರಿಯಾದ ಮಾಹಿತಿಯನ್ನ ನೀಡಿಲ್ಲ ಎಂದು ಪೊಲೀಸರು ಗರಂ ಆದಾಗ ತಿರುಗೇಟು ನೀಡಿದ ವೈದ್ಯಕೀಯ ಸಂಘಟನೆಗಳು, ನಾವು ನ್ಯಾಯ ಕೋರಿ ರಾಷ್ಟ್ರಪತಿಗಳಿಗೆ ಮನವಿ ಅರ್ಪಿಸಲು ಬಂದಿದ್ದೇವೆ, ನಮ್ಮದು ರಾಜಕೀಯ ಇಲ್ಲವೇ ಇಲ್ಲ, ಹಿಂಸೆ ಪ್ರತಿಭಟನೆ ಇಲ್ಲ, ಶಾಂತಿಯುತವಾಗಿ ಮನವಿ ಅರ್ಪಿಸಲು ಅವಕಾಶ ಕೊಡಿ ಎಂದು ಒತ್ತಾಯಿಸಿದರು. ನೇರವಾಗಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರಿಗೆ ಕರೆ ಮಾಡಿ ಕಚೇರಿ ಮುಂಭಾಗ 5,000ಕ್ಕೂ ಅಧಿಕ ವೈದ್ಯರು, ವಿವಿಧ ಸಂಘಟನೆಗಳ ಸದಸ್ಯರು ಸೇರಿದ್ದು ಮನವಿ ಸ್ವೀಕರಿಸಲು ಆಗಮಿಸುವಂತೆ ಮನವಿ ಮಾಡಿದ ಮೇರೆಗೆ ಜಿಲ್ಲಾಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕಾಗಮಿಸಿ ಮನವಿ ಸ್ವೀಕರಿಸಿ ರಾಷ್ಟ್ರಪತಿಗಳಿಗೆ ಕಳುಹಿಸಲಾಗುವುದು ಎಂದರು. ವೈದ್ಯಕೀಯ ಸಂಘಟನೆಯ ಪ್ರಮುಖರುಗಳು ಮಾತನಾಡಿ, ಹತ್ಯೆಯ ಪ್ರಕರಣವನ್ನ ತೀವ್ರವಾಗಿ ಖಂಡಿಸಿ ವೈದ್ಯರು ಇಂದು ಸುರಕ್ಷಿತವಾಗಿಲ್ಲ, ದೇಶದ ನಾನಾ ಕಡೆಗಳಲ್ಲಿ ವೈದ್ಯರ ಮೇಲೆ ಹಲ್ಲೆಗಳು ನಡೆಯುತ್ತಿದೆ, ಇಂತಹ ಸಂಗತಿ ಇದ್ದ ವಾತಾವರಣದಲ್ಲಿ ವೈದ್ಯರು ಕೆಲಸ ಮಾಡುವುದಾದರೂ ಹೇಗೆ ಎಂದು ಕಳವಳ ವ್ಯಕ್ತಪಡಿಸಿದರು.
Justice denied. ನಮಗೆ ಅದು ಬೇಡ. ಸೊ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಅಲ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಇದನ್ನು ಕೃತ್ಯವನ್ನು ಮಾಡಿದ್ದಾರೆ ಅವರು ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಕಠಿಣ ಕಠಿಣ ಶಿಕ್ಷೆಯನ್ನು ಕೊಡಬೇಕಾಗಿ ನಮ್ಮದೆಲ್ಲರದು ವಿನಂತಿ.
ಖಂಡನೆ ಇದೆ. ಆದ ಕಾರಣ ಇನ್ನು ಮುಂದೆ ಎಲ್ಲ ವೈದ್ಯಕೀಯ ವಿದ್ಯಾರ್ಥಿಗೆ, ವಿದ್ಯಾರ್ಥಿನಿಯವರಿಗೆ, ಪರ್ಟಿಕ್ಯುಲರ್ ವಿದ್ಯಾರ್ಥಿನವರಿಗೆ ಒಂದು ಸೇಫ್ಟಿ ಎನ್ವೈರ್ಮೆಂಟ್ ಕಲ್ಪಿಸಬೇಕು. ಮತ್ತು ಆ್ಯಕ್ಟ್ ಫಾರ್ ವೈಲೆನ್ಸ್, ನಮಗೆ ಪದೇ ಪದೇ ವೈದ್ಯರ ಮೇಲೆ ಹಲ್ಲೆ ಆಗುತ್ತಿದೆ, ಅದು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.
ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಮಾತನಾಡಿ, ಪಶ್ಚಿಮ ಬಂಗಾಳದ ಸರ್ಕಾರದ ನಡೆಯನ್ನ ತೀವ್ರವಾಗಿ ಖಂಡಿಸಿ ವೈದ್ಯರು ಆತಂಕಕ್ಕೆ ಈಡಾಗಿದ್ದಾರೆ. ವೈದ್ಯರ ಹತ್ಯೆಯಿಂದ ದೇಶವೇ ದಿಗ್ಭ್ರಾಂತವಾಗಿದೆ. ರಾಷ್ಟ್ರಪತಿಗಳು ಈ ಬಗ್ಗೆ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
There are laws which are made to protect, but laws are not being implemented. Laws ಅನ್ನ ಗಾಳಿಯಲ್ಲಿ ತೂರಿ ಆಚೆ ಈಚೆ ಓಡಾಡುವಂತ ರಾಜಕೀಯ ಶಕ್ತಿಗಳಂತ ನೋಡ್ತಾ ಇದ್ದೇವೆ, ಗೂಂಡಾಗಿರಿ ಮಾಡುವಂತ ಸಹ ನೋಡ್ತಾ ಇದ್ದೇವೆ. It's a very disturbing thing. So ಇದ್ರ ಬಗ್ಗೆ ಸರಿಯಾದ ವ್ಯವಸ್ಥೆ ಭಾರತ ದೇಶದಲ್ಲಿ, ನಮ್ಮ ರಾಜ್ಯಗಳಲ್ಲಿ ಎಲ್ಲ ಕಡೆ ಆಗಬೇಕು ಅನ್ನೋದು ನಮ್ಮ.
ಶಾಸಕ ವೇದವ್ಯಾಸ ಕಾಮತ್ ಮಾತನಾಡಿ, ಜನರ ಆರೋಗ್ಯವನ್ನ ಕಾಪಾಡುವ ವೈದ್ಯರಿಗೆ ಸುರಕ್ಷತೆ ಸಿಗದೆ ಹೋದಲ್ಲಿ ನಿರ್ಭೀತಿಯಿಂದ ಅವರು ತಮ್ಮ ವೃತ್ತಿಯನ್ನ ಮಾಡುವುದಾದರೂ ಹೇಗೆ ಎಂದು ಪ್ರಶ್ನಿಸಿದರು.
ಅನ್ನುವಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಇವತ್ತು ವೈದ್ಯರಿಗೆ ಒಂದು ರಕ್ಷಣೆ ಇಲ್ಲದಂಥ ವಾತಾವರಣ ಕಲ್ಕತ್ತಾದಲ್ಲಿ ಆದಂಥ ಘಟನೆ ಒಂದಿಗೆ, ಅದರಲ್ಲಿ ಕೂಡ ಸರ್ಕಾರ ಎಲ್ಲೋ ಒಂದು ಕಡೆಗಳಲ್ಲಿ ಆ ಆದಂಥ ಘಟನೆಯ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡ್ತಾ ಇದೆಯೋ ಇಲ್ಲವೋ ಅಂತೇಳುವಂಥದ್ದು ಸಂದೇಹಗಳು ಬಂದಾಗ ವೈದ್ಯರು ಇಡೀ ದೇಶದಲ್ಲಿ ಮಾರ್ಗದಲ್ಲಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
Indian Medical Association, Indian Dental Association, ಖಾಸಗಿ ಆಸ್ಪತ್ರೆಗಳ ಸಂಘ, ಮೆಡಿಕಲ್ ಕಾಲೇಜುಗಳು, ವಿದ್ಯಾರ್ಥಿಗಳು, ವಿವಿಧ ಸಂಘಟನೆಗಳು ಭಾಗವಹಿಸಿದ್ದವು. ಏತನ್ಮಧ್ಯೆ ಕೋಲ್ಕತ್ತಾದಲ್ಲಿನ ವೈದ್ಯಕೀಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನು ವಿರೋಧಿಸಿ ರಾಷ್ಟ್ರೀಯ ಭಾರತೀಯ ವೈದ್ಯಕೀಯ ಸಂಘ ಉಡುಪಿ ಕರಾವಳಿ ಶಾಖೆಯ ಕರೆಯಂತೆ ಉಡುಪಿ ಜಿಲ್ಲಾದ್ಯಂತ ವೈದ್ಯರು ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ತುರ್ತು ಚಿಕಿತ್ಸೆ ಹೊರತುಪಡಿಸಿ ತಮ್ಮ ಕ್ಲಿನಿಕ್ ಹಾಗೂ ಆಸ್ಪತ್ರೆಗಳನ್ನು ಮುಚ್ಚಿ ಮುಷ್ಕರ ನಡೆಸಿದರು. ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ಭಾನುವಾರ ಬೆಳಗ್ಗೆ 6 ಗಂಟೆಯವರೆಗೆ ಒಟ್ಟು 24 ಗಂಟೆಗಳ ಕಾಲ ತುರ್ತು ಚಿಕಿತ್ಸೆ ಹೊರತುಪಡಿಸಿ ತಮ್ಮ ಕ್ಲಿನಿಕ್ ಹಾಗೂ ಆಸ್ಪತ್ರೆಗಳ ಇತರ ಸೇವೆಗಳನ್ನು ಸ್ಥಗಿತಗೊಳಿಸಿದ್ದಾರೆ.